Rayabag taluk Palabhavi ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳು ವಿನಾಯಕ ಬಸಪ್ಪ ಕಾಡಶೆಟ್ಟಿ ಐನೂರ ಎಂಬತ್ತೊಂದು ತೊಂಬತ್ತೆರಡು ಪಾಯಿಂಟ್ ಒಂಬತ್ತು ಆರು ಪರ್ಸೆಂಟ್ ಅಂಕಗಳನ್ನು ಪಡೆದು ಶಾಲೆಗೆ ಪ್ರಥಮ ಸ್ಥಾನವನ್ನ, ಭೂಮಿಕಾ ಮಹಾಲಿಂಗ ಬಳಿಗಾರ ಐನೂರ ಐವತ್ತು ಎಂಬತ್ತೆಂಟು ಪಾಯಿಂಟ್ ಸೊನ್ನೆ ಸೊನ್ನೆ ಪರ್ಸೆಂಟ್ ಅಂಕಗಳನ್ನು ಪಡೆದು ದ್ವಿತೀಯ ಸ್ಥಾನದಲ್ಲಿದ್ದಾರೆ. ಅಶ್ವಿನಿ ಪ್ರಕಾಶ ಮಾದಿಗೊಂಡ ಐನೂರ ನಲವತ್ತ ಏಳು ಎಂಬತ್ತೇಳು ಪಾಯಿಂಟ್ ಐದು ಎರಡು ಪರ್ಸೆಂಟ್ ಅಂಕಗಳನ್ನು ಪಡೆದು ತೃತೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಚೈತ್ರ ಮಲ್ಲಪ್ಪ ಕರೋಶಿ ಐನೂರ ನಲವತ್ತ ನಾಲ್ಕು ಎಂಬತ್ತೇಳು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಅಂಕಗಳನ್ನು ಪಡೆದು ಶಾಲೆಗೆ ನಾಲ್ಕನೇ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ. ಇವರಿಗೆ ಅಪ್ಪು ಗೆಳೆಯರ ಬಳಗದ ವತಿಯಿಂದ ಸನ್ಮಾನ ಮಾಡಿ ಅಭಿನಂದನೆ ಕೋರಲಾಯಿತು. ಇದೇ ಸಂದರ್ಭದಲ್ಲಿ ಶಿವಲಿಂಗ ಪಟ್ಟಣಶೆಟ್ಟಿ, ಹುಲಿಯಪ್ಪ ತೇಗೂರ, ಶಿವಲಿಂಗ ಪಟ್ಟಣಶೆಟ್ಟಿ, ವಿನೋದ ಯಲ್ಬುರ್ಗಿ ಮಠ, ಮಹೇಶ ಗುರುವ, ಶಿವಪುತ್ರ ಮೂಡಲಗಿರಿ, ಸಂತೋಷ್ ಪಾಟೀಲ, ಭರಮಪ್ಪ ತುಪ್ಪದ ಹಾಗೂ ಸಂದೇಶ ಹಿರೇಮಠ ಉಪಸ್ಥಿತರಿದ್ದರು. ಅಪ್ಪು ನ್ಯೂಸ್ ರಾಯಬಾಗ್ ತಾಲೂಕು ವರದಿಗಾರರು ಆಕಾಶ್ ಜಗನ್ನಾಥ್.